ಎಲ್ಲರಿಗೂ ನಮಸ್ಕಾರ, ನಾನು ಗಣೇಶ್ ಪಾಟೀಲ್. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಪ್ರಾಸ್ಪೆಕ್ಟಸ್ ಅಂದರೆ ಏನು, ಪ್ರಾಸ್ಪೆಕ್ಟಸ್ನಲ್ಲಿ ಬರುವಂತಹ ಗೋಲ್ಡನ್ ರೂಲ್ ಯಾವುದು ಮತ್ತು ಪ್ರಾಸ್ಪೆಕ್ಟಸ್ನಲ್ಲಿ ಮಿಸ್ಲೀಡಿಂಗ್ ಮತ್ತು ಮಿಸ್ ಸ್ಟೇಟ್ಮೆಂಟ್ ಎಲಿಮೆಂಟ್ಸ್ಗಳು ಇದ್ದರೆ ಅದರ ವಿರುದ್ಧ ಇನ್ವೆಸ್ಟರ್ಸ್ಗೆ ಏನು ರೆಮಿಡೀಸ್ ಇರುತ್ತೆ ಮತ್ತು ಕಂಪನಿಯ ಮೇಲೆ ಏನು ಲಯಬಿಲಿಟೀಸ್ಗಳು ಇರುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ಸ್ಟಡಿ ಮಾಡೋಣ. ಸ್ನೇಹಿತರೆ, ನಮಗೆ ಎಲ್ಲ ಗೊತ್ತಿರುವ ಹಾಗೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಜನ ಸೇರಿಕೊಂಡು ಒಂದು ಅಸೋಸಿಯೇಷನ್ನ ಮಾಡಿ, ಒಂದು ಪರ್ಪೋಸ್ ಇಟ್ಕೊಂಡು ಒಂದು ಕಂಪನಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಆ ಕಂಪನಿಯನ್ನು ರಿಜಿಸ್ಟ್ರಾರ್ನಲ್ಲಿ ರಿಜಿಸ್ಟ್ರೇಷನ್ ಕೂಡ ಮಾಡಿಸ್ತಾರೆ. ಸೊ ಇದನ್ನು ನಾವು ಇನ್ಕಾರ್ಪೊರೇಷನ್ ಆಫ್ ಕಂಪನಿ ಅಂತೇಳಿ ಕರೆಯುತ್ತೇವೆ. ಒಂದು ಸಲ ಕಂಪನಿ ರಿಜಿಸ್ಟ್ರೇಷನ್ ಆದರೆ ಅದರಿಂದ ಆ ಕಂಪನಿಗೆ ತುಂಬ ಅಡ್ವಾಂಟೇಜ್ಗಳಾಗ್ತವೆ. ಅದರಲ್ಲಿ ಮುಖ್ಯವಾದ ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ಕಂಪನಿಯವರು ತಮ್ಮ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋದಕ್ಕೋಸ್ಕರ ಪಬ್ಲಿಕ್ಗೆ ಇನ್ವೈಟ್ ಮಾಡ್ಬೋದು. ಅಂದರೆ ಕಂಪನಿಯವರು ಪಬ್ಲಿಕ್ಗೆ ಆಫರ್ ಕೊಡ್ತಾರೆ, ನಮ್ಮ ಕಂಪನಿಯಲ್ಲಿ ನೀವು ಇನ್ವೆಸ್ಟ್ ಮಾಡಿ ಅಂತ ಹೇಳಿ. ಸೊ ಪೀಪಲ್ ಏನು ಮಾಡ್ತಾರೆ ಅಂತಂದರೆ, ಕಂಪನಿಯ ಶೇರ್ಸ್ಗಳಲ್ಲಿ, ಡಿಬೆಂಚರ್ಸ್ಗಳಲ್ಲಿ ಮತ್ತು ಡೆಪಾಸಿಟ್ಸ್ಗಳಲ್ಲಿ ತಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ಸಾಧ್ಯವಾದಷ್ಟು ಹಣವನ್ನು ಆ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸೊ ಈ ಒಂದು ಪರ್ಪೋಸ್ ಇಟ್ಕೊಂಡು ಕಂಪನಿ ಏನ್ ಮಾಡುತ್ತಂದ್ರೆ, ಕಂಪನಿಗೆ ಸಂಬಂಧಪಟ್ಟಂತಹ ವೇರಿಯಸ್ ಡೀಟೇಲ್ಸ್ಗಳನ್ನ, ಉದಾಹರಣೆಗೆ ಹೇಳೋದಾದ್ರೆ ಕಂಪನಿಯ ಉದ್ದೇಶಗಳೇನು, ಅಬ್ಜೆಕ್ಟ್ಸ್ಗಳೇನು ಮತ್ತು ಆ ಕಂಪನಿಯ ಒಂದು ಬಿಸ್ನೆಸ್ ನೇಚರ್ ಯಾವುದು, ಈ ಎಲ್ಲ ಡೀಟೇಲ್ಸ್ಗಳನ್ನು ಪಬ್ಲಿಕ್ನ ಎದುರುಗಡೆ ಇಡಬೇಕಾಗತ್ತೆ. ಆಗ ಪಬ್ಲಿಕ್ ಡಿಸೈಡ್ ಮಾಡುತ್ತೆ, ಆ ಒಂದು ಫ್ಯಾಕ್ಟ್ಸ್ನ ಆಧಾರದ ಮೇಲೆ ಈ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಬೇಕಾ ಬೇಡ ಅಂತೇಳಿ ಅವರು ಡಿಸೈಡ್ ಮಾಡ್ತಾರೆ. ಸೊ ಈ ಎಲ್ಲ ಡೀಟೇಲ್ಸ್ಗಳನ್ನು ಒಳಗೊಂಡಂತೆ ಅವರು ಒಂದು ಬುಕ್ಲೆಟ್ ಅಥವಾ ಒಂದು ಡಾಕ್ಯುಮೆಂಟನ್ನು ಹೊರಗಡೆ ಪಬ್ಲಿಕ್ನ ಎದುರುಗಡೆ ತರ್ತಾರೆ. ಆ ಒಂದು ಡಾಕ್ಯುಮೆಂಟನ್ನೇ ನಾವು ಪ್ರಾಸ್ಪೆಕ್ಟಸ್ ಅಂತೇಳಿ ಕರೆಯುತ್ತೇವೆ. ಆ ಪ್ರಾಸ್ಪೆಕ್ಟಸ್ನಲ್ಲಿ ನಮಗೆ ಕಂಪನಿಯ ರೀಪೇಯಿಂಗ್ ಕೆಪಾಸಿಟಿ ಎಷ್ಟು ಅಂತಂದರೆ, ನಾವು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮಗೆ ರಿಟರ್ನ್ ಎಷ್ಟು ಬರುತ್ತೆ ಅನ್ನೋದು ಅದರಲ್ಲಿ ತೋರಿಸ್ಬೇಕಾಗತ್ತೆ. ಮತ್ತು ಕಂಪನಿ ಹತ್ತಿರ ಎಷ್ಟು ರಿಸೋರ್ಸಸ್ಗಳಿವೆ, ಕಂಪನಿ ಮುಂದೆ ಹೇಗೆ ಡೆವಲಪ್ಮೆಂಟ್ ಆಗುತ್ತೆ, ಡೆವಲಪ್ಮೆಂಟ್ ಆಗೋದಕ್ಕೆ ಬೇಕಾದಂಥ ರೀಸನ್ಸ್ಗಳು ಏನು ಮತ್ತು ಅದು ಮುಂದೆ ಕಂಪನಿ ಎಷ್ಟು ಪ್ರಾಫಿಟ್ ಮಾಡುತ್ತೆ, ಎಷ್ಟು ಡಿವಿಡೆಂಡ್ ಕೊಡುತ್ತೆ, ಈ ಎಲ್ಲ ಒಂದು ಅಂಶಗಳು ಈ ಪ್ರಾಸ್ಪೆಕ್ಟಸ್ನಲ್ಲಿ ಒಳಗೊಂಡಿರುತ್ತೆ. ಯಾವಾಗ ಕಂಪನಿಗೆ ಒಂದು ಹಣದ ಅವಶ್ಯಕತೆ ಇರುತ್ತೆ, ಆವಾಗ ಪ್ರಾಸ್ಪೆಕ್ಟ್ಸ್ ಅನ್ನ ರಿಲೀಸ್ ಮಾಡುತ್ತೆ. ಆ ಪ್ರಾಸ್ಪೆಕ್ಟ್ಸ್ ಅನ್ನ ನೋಡಿಕೊಂಡು ಪಬ್ಲಿಕ್ ಏನ್ ಮಾಡುತ್ತೆ, ತಮಗೆ ಇಷ್ಟ ಆದರೆ ಇನ್ವೆಸ್ಟ್ ಮಾಡ್ತಾರೆ. ಸೊ ಈ ರೀತಿಯಾಗಿ ಪಬ್ಲಿಕ್ ಮತ್ತು ಒಂದು ಕಂಪನಿಯ ಮಧ್ಯೆ ರಿಲೇಷನ್ಸ್, ಒಂದು ಕಾಂಟ್ರಾಕ್ಟ್ ಡೆವಲಪ್ ಆಗುತ್ತೆ. ನೆಕ್ಸ್ಟ್, ಈ ಪ್ರಾಸ್ಪೆಕ್ಟಸ್ನ ಮುಖ್ಯ ಉದ್ದೇಶ ಅಂದ್ರೆ ಅಬ್ಜೆಕ್ಟ್ ಏನು ಅಂತಂದ್ರೆ, ಯಾವಾಗಲೂ ಪಬ್ಲಿಕ್ ಏನ್ ಮಾಡುತ್ತಂತಂದ್ರೆ, ತುಂಬ ಸೌಂಡ್ ಆಗಿರುವಂತಹ, ಪ್ರಾಫಿಟೇಬಲ್, ಪ್ರಾಫಿಟ್ ಮಾಡುವಂತಹ ಕಂಪನಿಯಲ್ಲಿ ಮಾತ್ರ ಪಬ್ಲಿಕ್ ಏನು ಮಾಡುತ್ತಂದ್ರೆ ಇನ್ವೆಸ್ಟ್ ಮಾಡುತ್ತೆ. ಸೊ ಅದಕ್ಕಾಗಿ ಕಂಪನಿಗಳು ಏನು ಮಾಡ್ತವೆ ಅಂತಂದ್ರೆ, ತಮ್ಮ ಪ್ರಾಸ್ಪೆಕ್ಟಸ್ನಲ್ಲಿ ತಮ್ಮ ಕಂಪನಿ ಎಷ್ಟು ಪ್ರಾಫಿಟ್ ಮಾಡ್ತಾ ಇದೆ, ತಮ್ಮ ಕಂಪನಿ ಎಷ್ಟು ಸ್ಟ್ರಾಂಗ್ ಸೌಂಡ್ನೆಸ್ ಆಗಿದೆ, ನಮ್ಮ ಕಂಪನಿ ಹತ್ತಿರ ಎಷ್ಟು ಪ್ರಾಸ್ಪೆರಿಟಿ, ಎಷ್ಟು ಸಂಪತ್ತು ಇದೆ ಅನ್ನೋದನ್ನ ಈ ಪ್ರಾಸ್ಪೆಕ್ಟ್ ಮುಖಾಂತರ ತೋರಿಸುತ್ತವೆ. ಸೊ ಈ ತೋರಿಸೋ ಮುಖಾಂತರ ಜನರನ್ನ ಅಟ್ರಾಕ್ಟ್ ಮಾಡ್ತವೆ. ಸೊ ಜನರನ್ನ ಅಟ್ರಾಕ್ಟ್ ಮಾಡೋದೇ ಈ ಒಂದು ಪ್ರಾಸ್ಪೆಕ್ಟ್ನ ಮುಖ್ಯ ಉದ್ದೇಶ. ಈ ಪ್ರಾಸ್ಪೆಕ್ಟ್ ಒಂದು ಇನ್ವಿಟೇಷನ್, ಆಫರ್ಗೆ ಒಂದು ಇನ್ವಿಟೇಷನ್ ಆಗಿರುತ್ತೆ, ಆದರೆ ಇದು ಡೈರೆಕ್ಟ್ ಆಫರ್ ಆಗಿರಲ್ಲ. ಸೊ ಜನರನ್ನ ಅಟ್ರಾಕ್ಟ್ ಮಾಡುವಂಥದ್ದೇ ಈ ಪ್ರಾಸ್ಪೆಕ್ಟ್ನ ಮುಖ್ಯ ಉದ್ದೇಶ. ನೆಕ್ಸ್ಟ್ ಬರುವಂಥದ್ದು ಪ್ರಾಸ್ಪೆಕ್ಟ್ಗೆ ಸಂಬಂಧಪಟ್ಟಂತಹ ಗೋಲ್ಡನ್ ರೂಲ್. ಗೋಲ್ಡನ್ ರೂಲ್ ಏನಂತಂದ್ರೆ, ಕಂಪನಿಯವರು ಏನು ಪ್ರಾಸ್ಪೆಕ್ಟಸ್ ಅನ್ನ ರಿಲೀಸ್ ಮಾಡ್ತಾರಲ್ಲ, ಆ ಪ್ರಾಸ್ಪೆಕ್ಟ್ನಲ್ಲಿ ಕಂಪನಿಗೆ ಸಂಬಂಧಪಟ್ಟಂತಹ ಎಲ್ಲ ಮ್ಯಾಟರ್ಸ್ಗಳನ್ನ ತುಂಬಾ ಚೆನ್ನಾಗಿ ಡಿಸ್ಕ್ರೈಬ್ ಮಾಡಬೇಕಾಗುತ್ತೆ. ಮತ್ತೆ ಆ ಪ್ರಾಸ್ಪೆಕ್ಟಸ್ನಲ್ಲಿ ಯಾವುದೇ ರೀತಿಯ ಮಿಸ್ ರೀಪ್ರೆಸೆಂಟೇಷನ್ ಆಗಿರಬಾರ್ದು, ಯಾವುದೇ ರೀತಿಯ ಫ್ಯಾಕ್ಟ್ಸು ಕಾನ್ಸಿಯಲ್ ಅಂದ್ರೆ ಮುಚ್ಚಿಡೋದು ಆಗಬಾರ್ದು. ಅಕಸ್ಮಾತ್ ಆ ಪ್ರಾಸ್ಪೆಕ್ಟಸ್ನಲ್ಲಿ ಫಾಲ್ಸ್ ಸ್ಟೇಟ್ಮೆಂಟ್ ಅಥವಾ ಮಿಸ್ಲೀಡಿಂಗ್ ಸ್ಟೇಟ್ಮೆಂಟ್ ಅಥವಾ ಆಂಬಿಗುವಸ್ ಸ್ಟೇಟ್ಮೆಂಟ್ ಮತ್ತು ಫ್ರಾಡಲೆಂಟ್ ಸ್ಟೇಟ್ಮೆಂಟ್ಸ್ಗಳಿದ್ರೆ, ಅಂತಹ ಒಂದು ಪ್ರಾಸ್ಪೆಕ್ಟ್ಸ್ ಅನ್ನ, ಅಂತಹ ಒಂದು ಫ್ಯಾಕ್ಟ್ಸ್ಗಳನ್ನ ಮಿಸ್ಲೀಡಿಂಗ್ ಪ್ರಾಸ್ಪೆಕ್ಟಸ್ ಅಥವಾ ಮಿಸ್ಟೇಟ್ಮೆಂಟ್ ಆಫ್ the prospectus ಅಂತೇಳಿ ಕರೆಯುತ್ತಾರೆ. ಸೊ ಆ ಕಾರಣಕ್ಕಾಗಿ ಕಂಪನಿಯವರು ಪ್ರಾಸ್ಪೆಕ್ಟಸ್ನಲ್ಲಿ ಕೇವಲ ಟ್ರೂ ಮತ್ತು ಕರೆಕ್ಟ್ ಫ್ಯಾಕ್ಟ್ಸ್ಗಳನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಪಬ್ಲಿಕ್ಗೆ ಟೆಲ್ the truth, ಸತ್ಯವನ್ನು ಹೇಳಬೇಕಾಗುತ್ತೆ. ಸತ್ಯವನ್ನು ಬಿಟ್ಟು ಬೇರೇನನ್ನೂ ಹೇಳಬಾರ್ದು. ಸೊ ಈ ಒಂದು ಇದನ್ನೇ ನಾವು ಗೋಲ್ಡನ್ ರೂಲ್ ಆಫ್ ಪ್ರಾಸ್ಪೆಕ್ಟಸ್ ಅಂತೇಳಿ ಕರೆಯುತ್ತೇವೆ. ಇಷ್ಟೆಲ್ಲ ಇದ್ರೂ ಕೂಡ ಕಂಪನಿ ಜನರನ್ನ ಅಟ್ರಾಕ್ಟ್ ಮಾಡೋ ಸಲುವಾಗಿ ಕೆಲವೊಂದು ಸಲ ಮಿಸ್ಲೀಡಿಂಗು, ಮಿಸ್ ಸ್ಟೇಟ್ಮೆಂಟ್ಗಳನ್ನು ಪ್ರಾಸ್ಪೆಕ್ಟಸ್ನಲ್ಲಿ ಎಂಟ್ರಿ ಮಾಡುತ್ತೆ. ಆಗ ಜನಗಳಿಗೆ, ಪಬ್ಲಿಕ್ಗೆ ಮೋಸವಾಗುತ್ತೆ. ಆಗ ಅವರಿಗೆ ಸಿಗುವಂತಹ ರೆಮಿಡೀಸ್ಗಳು ಏನು ಮತ್ತು ಈ ಥರ ಮಿಸ್ಲೀಡಿಂಗ್ ಮಾಡಿದಾಗ ಕಂಪನಿ ಮೇಲೆ ಅಥವಾ ಕಂಪನಿಗೆ ಸಂಬಂಧಪಟ್ಟವರ ಮೇಲೆ ಯಾವ ಒಂದು ರೀತಿಯ ಲಯಬಿಲಿಟಿ ಇರುತ್ತೆ ಅನ್ನೋದನ್ನು ನೋಡೋಣ. ಸೊ ಸ್ನೇಹಿತರೆ, ಏನಾದರೂ ಕಂಪನಿ ಪಬ್ಲಿಕ್ಗೆ ಚೀಟ್ ಮಾಡಿದ್ರೆ ಇನ್ವೆಸ್ಟ್ ಮಾಡಿದಂತಹ ಇನ್ವೆಸ್ಟರ್ಸ್ಗಳಿಗೆ ಸಿವಿಲ್ ಮತ್ತು ಕ್ರಿಮಿನಲ್ ರೆಮಿಡೀಸ್ಗಳು ಇರುತ್ತೆ. ಮತ್ತು ಕಂಪನಿ ಅಥವಾ ಕಂಪನಿಗೆ ಸಂಬಂಧಪಟ್ಟ ಜನರ ಮೇಲೆ, ಅವರ ಮೇಲೆ ಕ್ರಿಮಿನಲ್ ಮತ್ತು ಸಿವಿಲ್ ಲಯಬಿಲಿಟೀಸ್ಗಳಿರ್ತವೆ. ಈಗ ನಾವು ಮೊದಲನೆಯದಾಗಿ ಸಿವಿಲ್ ಲಯಬಿಲಿಟೀಸ್ ಅನ್ನ ನೋಡೋಣ. ನಾವು ಕಂಪನೀಸ್ ಆಕ್ಟ್ ಸೆಕ್ಷನ್ 35 ಅನ್ನ ಸ್ಟಡಿ ಮಾಡಿದ್ರೆ ಸಿವಿಲ್ ಲಯಬಿಲಿಟೀಸ್ನ ಬಗ್ಗೆ ನಾವು ನೋಡ್ತೇವೆ. ಕಂಪನಿ ಅಥವಾ ಕಂಪನಿಗೆ ಸಂಬಂಧಪಟ್ಟಂತಹ ಯಾವುದೇ ಆಫೀಸರ್ ಏನಾದರೂ ಮಿಸ್ಲೀಡಿಂಗ್ ಮಾಡಿದ್ರೆ ಪಬ್ಲಿಕ್ಗೆ, ಅವರ ಮೇಲೆ ಸಿವಿಲ್ ಲಯಬಿಲಿಟೀಸ್ ಇಂಪೋಸ್ ಆಗುತ್ತೆ. ಸೊ ಯಾರು ಸಬ್ಸ್ಕ್ರೈಬರ್ ಇರ್ತಾರೆ, ಆ ಸಬ್ಸ್ಕ್ರೈಬರ್ ಕಂಪನಿ ಮತ್ತು ಆ ಆಫೀಸರ್ನ ವಿರುದ್ಧ ರೆಮಿಡೀಸ್ನ ಕೇಳಬಹುದು. ಮೊದಲನೇದಾಗಿ ಕಂಪನಿಯ ಅಗೇನೆಸ್ಟ್ ಸಿಗುವಂತಹ ರೆಮಿಡೀಸ್ ಯಾವುದಪ್ಪ ಅಂತಂದ್ರೆ, ಆ ಸಬ್ಸ್ಕ್ರೈಬರ್ ಮೊದಲನೇದಾಗಿ ಆ ಕಂಪನಿ ಜೊತೆ ಇದ್ದಂತಹ ಕಾಂಟ್ರಾಕ್ಟ್ ಅನ್ನ ರೆಸ್ಕಿಂಡ್ ಅಂದ್ರೆ ಕ್ಲೋಸ್ ಮಾಡ್ಬೋದು. ಎರಡನೇ ರೆಮಿಡೀಸ್ ಏನಪ್ಪಾ ಅಂತಂದ್ರೆ, ತನಗೆ ಏನಾದರೂ ಇಂಜೂರೀಸ್ ಆದರೆ ಡ್ಯಾಮೇಜ್ ಅನ್ನ ಆ ಕಂಪನಿಯಲ್ಲಿ ಕ್ಲೇಮ್ ಮಾಡ್ಬೋದು. ಅಕಸ್ಮಾತ್ ಕಂಪನಿ ಲಿಕ್ವಿಡೇಷನ್ ಆದರೂ ಕೂಡ ನಾವು ಅಲ್ಲಿ ಕ್ಲೇಮ್ ಅನ್ನ ಮಾಡ್ಬೋದು. ನೆಕ್ಸ್ಟ್ ಬರುವಂಥದ್ದು, ಅಥವಾ ಪ್ರಮೋಟರ್ಸ್, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಥವಾ ಯಾವುದೇ ಎಕ್ಸ್ಪರ್ಟೀಸ್ಗಳು ನಮಗೆ ಮಿಸ್ಲೀಡಿಂಗ್ ಮಾಡಿದ್ರೆ ಅವರ ವಿರುದ್ಧ ಕೂಡ ಇನ್ವೆಸ್ಟರ್ಸು ರೆಮಿಡೀಸ್ ಅನ್ನ ಕೇಳಬಹುದು. ಮೊದಲನೇ ರೆಮಿಡಿ ಏನು ಅಂತಂದ್ರೆ, ಆ ಇನ್ವೆಸ್ಟರ್ಗೆ ಏನಾದರೂ ಇಂಜೂರಿ ಅಥವಾ ಡ್ಯಾಮೇಜ್ ಆಗಿದ್ರೆ ಆ ಡ್ಯಾಮೇಜ್ ಅನ್ನ ಕ್ಲೇಮ್ ಮಾಡ್ಬೋದು. ಕಂಪನಿ ಆಕ್ಟ್ನ ಸೆಕ್ಷನ್ 26 ಅನ್ನ ಈ promoters, board of directors follow ಮಾಡದೆ ಹೋದಾಗ ಅವಾಗಲೂ ಕೂಡ ಡ್ಯಾಮೇಜಸ್ ಅನ್ನ ಕೇಳಬಹುದು. ಮತ್ತು Indian Contract Act 1872, ಈ ಒಂದು ಆಕ್ಟ್ನ ಪ್ರಕಾರ ಕೂಡ ಆ ಇನ್ವೆಸ್ಟರ್ಸು ಕ್ಲೇಮನ್ನು ಡ್ಯಾಮೇಜನ್ನು ಕ್ಲೇಮ್ ಮಾಡ್ಬೋದು. ನೆಕ್ಸ್ಟ್ ಬರುವಂಥದ್ದು ಕ್ರಿಮಿನಲ್ ಲಯಾಬಿಲಿಟಿ. ಸೆಕ್ಷನ್ 34ನಲ್ಲಿ ನಾವು ಕ್ರಿಮಿನಲ್ ಲಯಾಬಿಲಿಟಿ ಬಗ್ಗೆ ಸ್ಟಡಿ ಮಾಡ್ತೇವೆ. ಒಂದು ವೇಳೆ ಕಂಪನಿ ಅಥವಾ ಕಂಪನಿಗೆ ಸಂಬಂಧಪಟ್ಟಂಥ ಜನರು ಮಿಸ್ಲೀಡಿಂಗ್ ಫ್ಯಾಕ್ಟ್ಸ್ಗಳನ್ನು ಪ್ರಾಸ್ಪೆಕ್ಟಸ್ನಲ್ಲಿ ಎಂಟ್ರಿ ಮಾಡಿದ್ರೆ, ಆ ಪ್ರಾಸ್ಪೆಕ್ಟ್ಸ್ನ ನಂಬಿಕೊಂಡು ಇನ್ವೆಸ್ಟರ್ಸ್ಗಳು ಏನಾದರೂ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ ಲಾಸ್ಗೆ ಒಳಗಾದರೆ ಅಥವಾ ಚೀಟಿಂಗ್ಗೆ ಒಳಗಾಗಿದ್ದರೆ, ಆ ಕಂಪನಿಗೆ ಸಂಬಂಧಪಟ್ಟಂಥ ಪ್ರಮೋಟರ್ಸ್ ಆಗಿರ್ಬೋದು, ಬೋರ್ಡ್ ಆಫ್ ಡೈರೆಕ್ಟರ್ಸ್ ಆಗಿರ್ಬೋದು ಅಥವಾ ಎಕ್ಸ್ಪರ್ಟೀಸ್ಗಳಾಗಿರ್ಬೋದು, ಅವರಿಗೆ ಇಂಪ್ರಿಸನ್ಮೆಂಟ್ ಆಗುತ್ತೆ. ಇಂಪ್ರಿಸನ್ಮೆಂಟ್ ಅವಧಿ 6 ಮಂತ್ಸಿಂದ ಹಿಡ್ಕೊಂಡು 10 ಇಯರ್ಸ್ವರೆಗೂ ಕೂಡ ಇಂಪ್ರಿಸನ್ಮೆಂಟ್ ಆಗ್ಬೋದು. ಅಥವಾ ಏನು ಫ್ರಾಡ್ ಮಾಡಿದಾಗ ಅವರು ಇನ್ವೆಸ್ಟ್ ಮಾಡಿದಂಥ ಹಣ ಎಷ್ಟು ಹೋಗಿರುತ್ತೋ ಅಷ್ಟನ್ನು ವಾಪಸ್ ಕೊಡಬೇಕು, ಅಥವಾ ಕೆಲವೊಂದು ಸಲ ಆ ಹಣಕ್ಕಿಂತ ಮೂರು ಪಟ್ಟು ಜಾಸ್ತಿ ಹಣವನ್ನು ಆ ಇನ್ವೆಸ್ಟರ್ಗೆ ಕೊಡಬೇಕಾಗತ್ತೆ, ಅಥವಾ ಕೆಲವೊಂದು ಸಲ ಎರಡೂ ಕೂಡ, ಆ ಎರಡು ಶಿಕ್ಷೆಗಳು ಕೂಡ ಸಿಗುತ್ತೆ. ಸೊ ಸ್ನೇಹಿತರೆ, ಇದಾಗಿತ್ತು ಪ್ರಾಸ್ಪೆಕ್ಟ್ಸ್ನ ಬಗ್ಗೆ ಮಾಹಿತಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಟಾಪಿಕ್ನ ಬಗ್ಗೆ ಸ್ಟಡಿ ಮಾಡೋಣ. ಎಲ್ಲರಿಗೂ ನಮಸ್ಕಾರ.